ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ. ವರ್ಷದಲ್ಲಿ ಕೇವಲ ಒಂದೇ ದಿನ ಮನುಷ್ಯನಿಗೆ ದೇವರ ಲೋಕದ ದ್ವಾರ ತೆರೆಯುವಂತಹ ದಿನ ಅಂತಲೇ ಹೇಳಲಾಗುತ್ತೆ. ಅಂದರೆ ಈ ದಿನ ಮುಕ್ಕೋಟಿ ದೇವತೆಗಳು ಕೂಡ ವಿಷ್ಣುವನ್ನ ದರ್ಶನ ಮಾಡ್ತಾರೆ. ಹಾಗೆ ಸಾಮಾನ್ಯ ಮನುಷ್ಯನಿಗೂ ಕೂಡ ದೇವರ ಲೋಕದ ದ್ವಾರ ಅಂದರೆ ವಿಷ್ಣುವಿನ ಲೋಕದ ದ್ವಾರ ತೆರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಪಾಪವೆಲ್ಲ ತೊಳೆಯುವಂತಹ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಲಕ್ಷ್ಮೀನಾರಾಯಣರ ಕೃಪೆ ನೇರವಾಗಿ ನಿಮಗೆ ಲಭಿಸಬೇಕು ಅಂತಂದರೆ ಈ ದಿನ ಅದ್ಭುತವಾದಂತಹ ದಿನ. ಈ ದಿನ ಯಾರೆಲ್ಲ ಉಪವಾಸ ಜಪತಪಗಳನ್ನು ಮಾಡ್ತಾರೋ, ಯಾರೆಲ್ಲ ಲಕ್ಷ್ಮೀನಾರಾಯಣರನ್ನ ದರ್ಶನ ಮಾಡ್ತಾರೋ ಅಂಥವರಿಗೆ ಲಕ್ಷ್ಮೀನಾರಾಯಣರ ಕೃಪೆ ನೇರವಾಗಿ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಒಂದು ಮಹಾಪರ್ವವಾದಂತಹ ದಿನ ಅದೇ ನಮಗೆ ಇರುವಂತಹ ದಿನ ವೈಕುಂಠ ಏಕಾದಶಿ. ಏಕಾದಶಿ ತಿಥಿ ಆರಂಭವಾಗ್ತಾ ಇರುವಂಥದ್ದು ಯಾವಾಗ, ಮುಕ್ತಾಯ ಆಗ್ತಾ ಇರೋದು ಯಾವಾಗ ಅನ್ನೋದಾದರೆ ಅನ್ ಅದರ ಜೊತೆಗೆ ನೀವು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಈ ದಿನ ತಿಳಿಸ್ಕೊಡ್ತೀನಿ. ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಹೆಚ್ಚು ಒಂದು ಫಲ ನಿಮಗೆ ಸಿಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಈ ದಿನ ಉಪವಾಸ ಮಾಡುವಂತಹ ವಿಧಾನ ಯಾವುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗಿಯೂ ಇದು ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಒಂದು ಅದ್ಭುತವಾದಂತಹ ದಿನ. ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ವಿಷ್ಣುವನ್ನ ಪೂಜಿಸ್ತಾರೋ, ಲಕ್ಷ್ಮೀನಾರಾಯಣರ ಸಮೇತವಾಗಿ ಪೂಜಿಸ್ತಾರೋ ಅಂಥವರಿಗೆ ಖಂಡಿತವಾಗಿಯೂ ಅದೃಷ್ಟ ಒಲಿದು ಬರುತ್ತೆ. ವೈಕುಂಠ ಏಕಾದಶಿ ತಿಥಿ ಆರಂಭವಾಗುವಂತಹ ಸಮಯ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಳಗ್ಗೆ ಏಳು ಮೂವತ್ತೈದಕ್ಕೆ ಆರಂಭ ಆಗ್ತಾ ಇದೆ. ಹಾಗೆ ಇದು ಮುಕ್ತಾಯ ಆಗ್ತಾ ಇರೋದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಐದು ಗಂಟೆಗೆ ಇದು ಮುಕ್ತಾಯ ಆಗ್ತಾ ಇದೆ. ಉಪವಾಸ, ಪೂಜೆ, ಭಜನೆ ಎಲ್ಲವನ್ನ ಕೂಡ ಈ ಶ್ರೇಷ್ಠವಾದಂಥ ಸಮಯದಲ್ಲಿ ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಗಳಿಂದ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಗಳವರೆಗೆ ನೀವು ಯಾವಾಗ ಬೇಕಾದರೂ ಈ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಬೋದು. ಅಂದರೆ ವಿಷ್ಣು ಲಕ್ಷ್ಮೀನಾರಾಯಣರನ್ನು ನೀವು ಆರಾಧಿಸ್ಬೋದು ಅಂತಲೇ ಹೇಳಲಾಗುತ್ತೆ. ವೈಕುಂಠ ದ್ವಾರ ತೆರೆಯುವಂತಹ ಸಮಯ, ಈ ಸಮಯದಲ್ಲಿ ಕೂಡ ನೀವು ಹೋಗಿ ವೈಕುಂಠ ದ್ವಾರವನ್ನು ಅಂದರೆ ದೇವಾಲಯದಲ್ಲಿ ವೈಕುಂಠ ದ್ವಾರಗಳನ್ನು ಮಾಡಿರ್ತಾರೆ, ಅಲ್ಲಿ ಹೋಗಿ ನೀವು ಆ ದ್ವಾರವನ್ನು ಪ್ರವೇಶಿಸ್ಬೋದು ಅಂತಲೇ ಹೇಳಲಾಗುತ್ತೆ. ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿ ದಿನ ವಿಷ್ಣುವಿನ ಸ್ವರ್ಗದ ಬಾಗಿಲಾದ ವೈಕುಂಠ ದ್ವಾರ ತೆರೆಯುತ್ತೆ.
ಈ ದಿನ ಭೂಮಿಯಲ್ಲಿ ವಿಷ್ಣುವಿನ ಪ್ರತ್ಯಕ್ಷ ಕೃಪಾಶಕ್ತಿ ಹರಿಯುತ್ತದೆ. ಹಾಗಾಗಿ ಈ ದಿನ ಯಾರೆಲ್ಲ ಉಪವಾಸ ಮಾಡ್ತಾರೋ ಅವರು ಸಾವಿರ ಯಜ್ಞಗಳನ್ನ ಮಾಡಿದ ಫಲವನ್ನ ಹೊಂದುತ್ತಾರೆ ಅಂತಾನೆ ಹೇಳಲಾಗುತ್ತೆ. ಈ ದಿನ ಮಾಡುವ ಜಪ ತಪಸ್ಸಿಗೆ ಅನಂತ ಪುಣ್ಯ ದೊರೆಯುತ್ತೆ ಅಂತಾನೆ ಹೇಳಲಾಗುತ್ತೆ. ಮನುಷ್ಯನ ಕರ್ಮ ಬಾಧೆ, ಪಾಪ ಫಲ, ಕಣ್ಣಿಗೆ ಕಾಣದ ಸಂಕಟಗಳನ್ನ ಕರಗಿಸುವಂತ ಶಕ್ತಿ, ಭಾವದಲ್ಲಿ ಸಿಲುಕಿರುವ ಆತ್ಮಕ್ಕೆ ಮುಕ್ತಿ ದೊರಕಿಸುವಂತಹ ಶಕ್ತಿ ಈ ದಿನ ವಿಷ್ಣುವಿನ ಕೃಪೆಯಿಂದ ದೊರೆಯುತ್ತೆ ಅಂತಾನೆ ಹೇಳಲಾಗುತ್ತೆ. ವಿಷ್ಣುವಿನ ಕೃಪೆಯೊಂದು ದೊರೆತರೆ ಧನಧಾನ್ಯ, ಸಂತಾನ, ಆರೋಗ್ಯ, ಶಾಂತಿ ಎಲ್ಲವೂ ಕೂಡ ಸ್ಥಿರವಾಗುತ್ತೆ ಅಂತಾನೆ ನಮಗೆ ಪುರಾಣಗಳಲ್ಲಿ ದೊರೆಯುತ್ತೆ, ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಮುಕ್ತಿ ಕೂಡ ದೊರೆಯುವಂತಹ ದಿನ ಇದಾಗಿದೆ ಅಂತಾನೆ ಹೇಳ್ಬೋದು. ವೈಕುಂಠ ಏಕಾದಶಿಯ ಪೌರಾಣಿಕ ಕತೆ. ಒಮ್ಮೆ ನರಕಾಸುರನು ಸಂಹಾರ ಮಾಡಿದಂಥ ನಂತರ ಸಂಹಾರ ಮಾಡಿದ ನಂತರ ವಿಷ್ಣು ದೇವರುಗಳು ಅಥವಾ ದೇವತೆಗಳಿಗೆ, ನಾನು ಯಾವ ದಿನ ವೈಕುಂಠದ ಬಾಗಿಲು ತೆರೆಯುತ್ತೇನೆ ಆ ದಿನ ಭೂಮಿಯಲ್ಲಿ ಯಾರು ಉಪವಾಸವನ್ನ ಮಾಡಿ ಯಾರು ಜಪತಪಗಳನ್ನ ಮಾಡ್ತಾರೋ ಅಂಥವರಿಗೆ ವೈಕುಂಠಕ್ಕೆ ಬರುವರು, ಅಂಥವರು ಯೋಗ್ಯರಾಗ್ತಾರೆ ಅಂತಾನೆ ಹೇಳ್ತಾನೆ. ಈ ಕಾರಣಕ್ಕೆ ಈ ದಿನ ಮುಕ್ತಿದಾರಿಯಿಂದ ಏಕಾದಶಿ ಎಂದು ಕರೆಯಲ್ಪಡುತ್ತೆ. ಈ ದಿನ ಯಾರೆಲ್ಲ ಕೂಡ ಉಪವಾಸವನ್ನ ಮಾಡ್ತಾರೆ ಅಂಥವರಿಗೆ ಖಂಡಿತವಾಗಿಯೂ ಮುಕ್ತಿದ್ವಾರ ಕೂಡ ದೊರೆಯುತ್ತೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋ ಎರಡು ಅದ್ಭುತವಾದಂತಹ ಒಂದು ಕೆಲಸವನ್ನ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಪರಿಹಾರ ಅಂತಲೇ ಹೇಳ್ಬೋದು. ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮುಖ್ಯ ದ್ವಾರಕ್ಕೆ ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿ, ಸ್ವಲ್ಪ ಗಂಗಾ ಜಲವಿದ್ದರೆ ಅಥವಾ ಸ್ವಲ್ಪ ಯಾವುದಾದ್ರೂ ಒಂದು ಸುಗಂಧ ದ್ರವ್ಯವನ್ನು ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆ ಮಾವಿನ ತೋರಣ, ಹೂವಿನ ಅಲಂಕಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಮುಖ್ಯ ದ್ವಾರದಲ್ಲಿ ತಪ್ಪದೆ ಎರಡು ದೀಪಗಳನ್ನು ಬೆಳಗಿಸಿ. ಈ ದೀಪಗಳು ನಿಮಗೆ ಒಂದು ಸಮೃದ್ಧಿಯ ಸಂಕೇತ, ಇನ್ನೊಂದು ಒಂದು ಸಂಪತ್ತಿನ ಸಂಕೇತ. ಹಾಗಾಗಿ ಸಮೃದ್ಧಿ ಮತ್ತು ಸಂಪತ್ತು ಎರಡೂ ಕೂಡ ಲಭಿಸುವಂತಹ ಒಂದು ಎರಡು ದೀಪಗಳನ್ನು ನೀವು ಬೆಳಗಿಸ್ಕೊಳ್ಬೇಕು. ಹಾಗೆ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಯ ಮೇಲೆ ನೀವು ಸ್ವಲ್ಪ ಅರಿಶಿನ, ಸ್ವಲ್ಪ ಸುಗಂಧ ದ್ರವ್ಯ ಅಥವಾ ಗಂಗಾಜಲವನ್ನು ಮಿಶ್ರಣ ಮಾಡಿ ಅಥವಾ ಗಂಧವನ್ನು ಮಿಶ್ರಣ ಮಾಡಿಕೊಂಡು ಅದನ್ನು ಒಂದು ಪೇಸ್ಟಾಗಿ ಮಾಡಿಕೊಂಡು ಆ ವಿಳೆದೆಲೆಯ ಮೇಲೆ ಓಂ ಶ್ರೀ ಮನ್ನಾರಾಯಣಾಯ ನಮಃ ಅನ್ನೋ ಒಂದು ಮಂತ್ರವನ್ನು ನೀವು ಬರ್ಕೊಳ್ಳಿ. ಈ ಮಂತ್ರವನ್ನು ಬರೆದು ಆ ಒಂದು ವಿಳೆದೆಲೆಯನ್ನು ಸುತ್ತಿ ಅದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಿದ್ರಿ ಅಂದರೆ ಅಂತಹ ಮನೆಗೆ ಲಕ್ಷ್ಮೀನಾರಾಯಣರ ಪ್ರವೇಶವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಇನ್ನೂ ಒಂದು ಅದ್ಭುತವಾದಂಥ ಪರಿಹಾರ ಅಂತಂದರೆ ಸ್ನೇಹಿತರೆ, ಈ ದಿನ ಯಾರೆಲ್ಲ ತುಳಸಿ ಗಿಡಕ್ಕೆ ತಾಮ್ರದ ಒಂದು ಚಂಬಿನಲ್ಲಿ ಅಥವಾ ತಾಮ್ರದ ಲೋಟದಿಂದ ನೀರನ್ನ ತುಂಬಿಸಿ ಆ ನೀರಿನ ಒಳಗಡೆ ಸ್ವಲ್ಪ ಗಂಗಾ ಜಲವನ್ನ ಅಥವಾ ಒಂದು ಸ್ವಲ್ಪ ಸುಗಂಧ ದ್ರವ್ಯವನ್ನ, ಸ್ವಲ್ಪ ಹಾಲನ್ನ, ಅದರ ಜೊತೆಗೆ ಅರಿಶಿಣ ಕುಂಕುಮವನ್ನ ಹಾಕಿ ಮಿಶ್ರಣ ಮಾಡಿ ಆ ಒಂದು ತುಳಸಿ ಗಿಡಕ್ಕೆ ಹಾಕಬೇಕಾಗುತ್ತೆ. ತುಳಸಿ ಗಿಡದ ಬುಡದಲ್ಲಿ ಹಾಕೊಳ್ಳುವಂತ ಹಾಕುವಂಥ ಸಂದರ್ಭದಲ್ಲಿ ಹನ್ನೊಂದು ಬಾರಿ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಅನ್ನುವಂತಹ ಈ ಒಂದು ಮಂತ್ರವನ್ನ ಹನ್ನೊಂದು ಬಾರಿ ನೀವು ಪಠನೆ ಮಾಡಬೇಕಾಗುತ್ತೆ. ಹನ್ನೊಂದು ಬಾರಿ ನೀವು ಜಪಿಸಿ ಆ ನೀರನ್ನ ನೀವು ಈ ಒಂದು ತುಳಸಿ ಗಿಡಕ್ಕೆ ಹಾಕಿ ಇದನ್ನ ನೀವು ಸಾಯಂಕಾಲದ ಒಳಗಾಗಿ ಮಾಡಬೇಕು. ಸಾಯಂಕಾಲದ ಒಳಗಾಗಿ ಅಂದ್ರೆ ಆರು ಗಂಟೆ ಒಳಗಡೆ ನೀವು ಈ ರೀತಿ ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ಈ ದಿನ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷ ನಿಮ್ಮ ಮನೆಯಲ್ಲಿ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಹಳದಿ ಬಣ್ಣದ ವಸ್ತ್ರವನ್ನ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನ ಧರಿಸಿ ಶೀಘ್ರವಾಗಿ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನ ಮುಗಿಸಿ ನಿಮ್ಮ ದೇಹ ಶುದ್ಧಿ, ಮನಸ್ಸು ಶುದ್ಧಿ ಕೂಡ ಆಗುತ್ತೆ. ಹಾಗೆ ಹಳದಿ ಬಣ್ಣದ ವಸ್ತ್ರ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನ ಧರಿಸಿ ಈ ದಿನ ವಿಷ್ಣುವಿಗೆ ಹಳದಿ ಬಣ್ಣದ ಪುಷ್ಪಗಳಿಂದ ಅಲಂಕರಿಸಬೇಕು. ಹಳದಿ ಬಣ್ಣದ ಪುಷ್ಪಗಳಿಂದ ಅಲಂಕರಿಸಿ ತುಳಸಿ ದಳಗಳಿಂದ ಅಲಂಕರಿಸಬೇಕು. ಹಾಗೆ ತಪ್ಪದೆ ತುಪ್ಪದ ದೀಪಾರಾಧನೆಯನ್ನ ಮಾಡಿ ವಿಷ್ಣುವಿಗೆ ನೈವೇದ್ಯವಾಗಿ ನೀವು ಫಲಗಳನ್ನ ನೀಡುವಂಥದ್ದು, ಹಣ್ಣುಗಳನ್ನ ನೀಡ್ಬೋದು. ಹಾಗೆ ಈ ದಿನ ಕ್ಷೀರಾನ್ನವನ್ನ ಮಾಡುವಂಥದ್ದು, ಪಾಯಸವನ್ನ ಮಾಡುವಂಥದ್ದು ಮಾಡಿ ನೀವು ನೈವೇದ್ಯವನ್ನ ನೀವು ಸಮರ್ಪಿಸಿ, ಅಥವಾ ಪಂಚಾಮೃತವನ್ನ ಮಾಡಿ ನೀವು ನೈವೇದ್ಯವನ್ನ ಸಮರ್ಪಿಸಿ ಆ ನೈವೇದ್ಯದ ಮೇಲೆ ಒಂದೇ ಒಂದು ತುಳಸಿ ದಳವನ್ನ ಇಡಿ. ಈ ರೀತಿ ತುಳಸಿ ದಳವನ್ನ ಇಟ್ಟು ನೀವು ನೈವೇದ್ಯವನ್ನ ಮಾಡಬೇಕಾಗುತ್ತೆ. ತುಳಸಿ ದಳವನ್ನ ಇಟ್ಟು ನೈವೇದ್ಯ ಮಾಡಲಿಲ್ಲ ಅಂದ್ರೆ ಆ ನೈವೇದ್ಯ ದೇವರಿಗೆ ಸ್ವೀಕಾರ ಆಗೋದಿಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮಾಡಿ. ಹಾಗೆ ಈ ದಿನ ತಪ್ಪದೆ ನೀವು ಪಚ್ಚೆ ಕರ್ಪೂರದಿಂದ ಆರತಿಯನ್ನ ಮಾಡಿ. ಯಾರೆಲ್ಲ ಪಚ್ಚೆ ಕರ್ಪೂರದ ಆರತಿಯನ್ನ ಈ ದಿನ ವಿಷ್ಣುವಿಗೆ ಮಾಡ್ತಾರೋ ಅಂಥವರ ಕಷ್ಟ ಕಾರ್ಪಣ್ಯಗಳು ಕೂಡ ಆ ಕರ್ಪೂರ ಕರಗಿದಂತೆ ಕರಗಿ ಹೋಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಅಖಂಡ ರಾಜಯೋಗ ಉಂಟಾಗುತ್ತೆ. ಮನೆಯಲ್ಲಿರುವಂತಹ ಯಾವುದೇ ರೀತಿ ಕೆಟ್ಟ ಕೆಟ್ಟ ಶಕ್ತಿಗಳು, ದೋಷಗಳು, ಯಾವುದೇ ರೀತಿ ನಿಮ್ಮ ಜಾತಕದಲ್ಲಾಗುವಂತಹ ಸಮಸ್ಯೆಗಳಿರ್ಬೋದು, ಎಲ್ಲವೂ ಕೂಡ ನಿಮಗೆ ತೊಲಗಿ ಹೋಗಿ ಅದೃಷ್ಟ ಲಭಿಸುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ಕೂಡ ದೊರಕುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ವೈಕುಂಠ ಏಕಾದಶಿ ಉಪವಾಸ ಮಾಡಿ, ಅದರಲ್ಲೂ ಮೂರು ಬಗೆಯ ಉಪವಾಸವನ್ನು ಮಾಡ್ಬೋದು. ನಿರಾಹಾರ ಉಪವಾಸ ಮಾಡ್ಬೋದು, ಅಥವಾ ಫಲಗಳನ್ನು ತಿಂದ್ಕೊಂಡು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಫಲಗಳನ್ನು ತಿಂದ್ಕೊಂಡು ಉಪವಾಸ ಮಾಡುವುದು. ಹಾಗೆ ಒಂದು ಒಂದೇ ಒಂದು ಊಟ, ಏಕ ಊಟ, ಏಕ ಭೋಜನವನ್ನು ಮಾಡಿಕೊಂಡು ಉಪವಾಸವನ್ನು ಕೂಡ ಮಾಡ್ಬೋದು. ಈ ಪ್ರಕಾರದಲ್ಲಿ ಮಾಡಿಕೊಂಡು ವಿಷ್ಣುವಿನ ಅನುಗ್ರಹವನ್ನು ಪಡೆದುಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.